Hi friends, welcome back to my channel. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮದೀರಿ? ನಾವು ಆರಾಮದೀವಿ ಅಂದ್ಕೊಂಡು ನಾವು ಹುಬ್ಬಳ್ಳಿಗೆ ಮತ್ತೆ ಶಾಪಿಂಗ್ ಹೋಗಿದ್ವಿ ನೋಡಿರಿ. ಯಾಕಪ್ಪ ಅಂತಂದರೆ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಸೀರೆ ಶಾಪಿಂಗ್, ಹಣ್ಣು, ಹೂವು, ಕಾಯಿ ಎಲ್ಲನೂ ತಂದ್ರಂತೇಳಿ ಗುರುವಾರ ದಿವಸ ಶಾಪಿಂಗ್ ಹೋಗಿದ್ವಿ. ಹೋಗಿ ಸೀರೆ ಎಲ್ಲ ತೊಗೊಂಡು, ಐಸ್ ಕ್ರೀಮ್ ತಿಂದ್ಕೊಂಡು, ಸ್ವಲ್ಪ ಹೂವು, ಹಣ್ಣು, ಆಮೇಲೆ ಏನೇನೆಲ್ಲ ಉಡಿ ತುಂಬ ಜಾನಿ ಬೇಕಾಗಿದ್ವಲ್ಲ ಎಲ್ಲನೂ ತೊಗೊಂಡು ಬಂದ್ವಿ. ಕೆಲವೊಬ್ಬರು ಬ ಪ್ಲೇಟ್ ತೊಗೊಂಡ್ರು, ಕೆಲವೊಬ್ರು ನಾನು ನಾನೊಂದಷ್ಟು ತೊಗೊಂಡೆ. ಬ್ಲೌಸ್ ಪೀಸು, ಅರ್ಶಿನ ಕುಂಕುಮದ್ದು, ಏನೇನು ಎಲ್ಲರಿಗೂ ಬೇಕಾಗಿದ್ದು ತೊಗೊಂಡ್ವಿ. ಹಂಗೆ ಮಾರನೇ ದಿವಸ ವರಮಹಾಲಕ್ಷ್ಮಿ ಪೂಜೆ ಅದು ನೋಡಿರಿ ಇದು. ಈ ಯಾಕಂದ್ರೆ ಭಾಳ ದೊಡ್ಡ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಮಿನಿ ಲಾಗ್ ಮಾಡೇನಿ. ಹೆಂಗೆ ಅನ್ನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ಪೂಜೆ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ನಾನು ಸಿಂಪಲ್ಲಾಗಿ ಮನೆಯಲ್ಲೇ ಈ ಥರ ಮಾಡ್ತೇನೆ ನೋಡಿರಿ. ವರ್ಷ ಇಲ್ಲೇ ಜಗಲಿ ಮೇಲೆ ಮಾಡ್ತಿದ್ದೆ, ಈ ವರ್ಷ ಹೊರಗೆ ಪ ಹಾಲೊಳಗೆ ಮಾಡಿದ್ದೇನೆ. ಅಡುಗೆಗೆಲ್ಲ ಅರ್ಧಂಬರ್ಧ ಅರ್ಧಂಬರ್ಧ ಆಗಿದೆ ನೈವೇದ್ಯಕ್ಕೆ. ಅಂದ್ರೆ ಸ್ವಲ್ಪ ಆ ಸ್ವಾಮಿಯಾರು ಬಂದ್ರಲ್ಲ, ಹೀಗಾಗಿ ಹಂಗೆ ಅದನ್ನೆಲ್ಲ ಮುಗಿಸ್ಕೊಂಡು ನಮ್ಮ ಚಿಕ್ಕಮ್ಮರ ಮನೆಗೆ ಉಡಿ ತುಂಬಿಸ್ಕೊಳಕ್ಕೆ ನಾವು ನಮ್ಮ ಅತ್ತೆಯವರು ಎಲ್ಲರೂ ಹೋದ್ವಿ. ಇವ್ರ ಮನೆ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಅಷ್ಟ್ರೊಳಗೆ ನಾನು ಬಂದು ಮತ್ತು ಉಡಿ ತುಂಬಕ್ಕೆ ಏನೇನು ಬೇಕಾ ಅಂಥೇಳಿ ಎಲ್ಲನೂ ರೆಡಿ ಮಾಡಿಟ್ಟು, ಉಡಿ ಮಾಡಿಟ್ಟು, ಮತ್ತು ನಮ್ಮ ಅತ್ತೆಯವ್ರ ಮನೆಗೆ ಹೋಗಿ ಅಲ್ಲಿನೂ ನಾನು ನಾವೆಲ್ಲರೂ ಮತ್ತೆ ಉಡಿ ತುಂಬಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಬಂದು ಉಡಿ ತುಂಬಿಸ್ಕೊತೀವಿ ನೋಡಿರಿ. ಇವತ್ತು ಹಿಂಗೆ ಸಾಯಂಕಾಲ ಎಲ್ಲರ ಮನೆಗೂ ಉಡಿ ತುಂಬಿಸ್ಕೊಳಕ್ಕೆ ಹೋಗೋದು, ಎಲ್ಲರಿಗೂ ಉಡಿ ತುಂಬೋದು ನೋಡಿರಿ. ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆನ ಹಂಗೆ. ಇವತ್ತು ಒಂದು ನ್ಯೂಸ್ ಯಾರ ಮನೆಗೆ ಬಂದ್ರೂ ಅರ್ಶಿನ ಕುಂಕುಮ ಕೊಡ್ಲಾರ್ದನ ಕಳ್ಸಂಗಿಲ್ಲ ಹಿಂಗೆ. ಈಗ ನೆಕ್ಸ್ಟ್ ನಮ್ಮ ನೇತ್ರಕ್ಕರ ಮನೆಯೂ ಮುಗೀತ, ನಮ್ದು ನೆಕ್ಸ್ಟ್ ಸ್ಟಾರ್ಟ್ ಆಗೈತೆ ನೋಡಿರಿ. ನಾನು ನಮ್ಮ ಮನ್ಯಾಗ ಉಡಿ ತುಂಬಾಕತ್ತಾನಿ. ಅಂಟಿ, ಅಕ್ಕ, ಅತ್ತಿ, ಅಮ್ಮ ಎಲ್ಲರೂ ಬಂದಿದ್ರು. ನನಗೂ ಉಡಿ ತುಂಬಿದ್ರೆ ಆಮೇಲೆ ಎಲ್ಲರಿಗೂ ಅಕ್ಕಿ ಕಾಳು ಹಾಕಿ ಆರತಿ ಮಾಡಿ ಹಂಗೆ ಅವರು ಎಲ್ಲರೂ ದೇವ್ರಿಗೆ ಆರತಿ ಮಾಡಕತ್ರ. ಇಷ್ಟು ಇನ್ನೂ ನಮ್ಮ ಸವಿತಾರ ಮನೆ ಅದು ಅದಾವ, ಆಕೆ ಇನ್ನೂ ಬಂದ್ರಿಕಿಲ್ಲ, ಎಲ್ಲೇ ಹೋಗಿದ್ಲೆ. ಆಮೇಲೆ ನೆಕ್ಸ್ಟ್ ಅದು ಒಂದು ಮನೆ ತುಂಬಿಸ್ಕೊಂಬರ್ಬೇಕು. ಹಿಂಗೆ ಇತ್ತು ನೋಡಿರಿ ಇವತ್ತಿನ ನನ್ನ ಮಿನಿ ಲಾಗ್. ಹೆಂಗೆ ಅನ್ನಿಸ್ತಾ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.